ನಮ್ಮ ಜೀವನದ ಅತಿ ಮುಖ್ಯವಾದ ಒಂದು ಅದ್ಭುತವಾದ ಯಾನ ಅಂದ್ರೆ ತಾಯಿ ಮತ್ತು ಮಗುವಿನ ನಡುವಿನ ಅಚಲವಾದ ಬಾಂಧವ್ಯದ ಆರಂಭ ಆಗಿದೆ. ಪ್ರತಿ ತಾಯಿ ತನ್ನ ಮಗುವಿನ ಉತ್ತಮವಾದ ಬೆಳವಣಿಗೆಗೆ ಶ್ರೇಷ್ಠ ಮಾರ್ಗವನ್ನ ಹೊಂದೋಕೆ ಬಯಸ್ತಾಳೆ. ಆದ್ರೆ ಮಾರ್ಗದರ್ಶನ ಇಲ್ಲದೆ ಇದ್ದಾಗ ತುಂಬಾ ಗೊಂದಲಕ್ಕೊಳಗಾಗ್ತಾಳೆ. ನಮ್ಮ 9 ತಿಂಗಳ ಗರ್ಭ ಸಂಸ್ಕಾರ ಈ ಕಾರ್ಯಕ್ರಮದಲ್ಲಿ ವೈದಿಕ ಶ್ಲೋಕ, ಧ್ಯಾನ ಮತ್ತು ಪ್ರತಿನಿತ್ಯ ಯೋಗ ಇರುತ್ತೆ. ತಾಯಿ ಮತ್ತು ಮಗುವಿನ ಹೃದಯ ಸಂಬಂಧವನ್ನ ಪ್ರತಿನಿತ್ಯ ಸಾಕ್ಷಾತ್ಕಾರ ಮಾಡಿ ಗರ್ಭ ಜೀವನವನ್ನ ಶ್ರೇಷ್ಠಗೊಳಿಸೋಕ್ಕಾಗತ್ತೆ. ವೈದಿಕ ಶ್ಲೋಕ, ಧ್ಯಾನ, ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಪ್ರತಿನಿತ್ಯ ಯೋಗ ಇವೆಲ್ಲವುಗಳಿಂದ ನಿಮ್ಮ ಮಗುವಿನ ಜೀವನವನ್ನ ಶುದ್ಧ, ಶಕ್ತಿಶಾಲಿ ಮತ್ತು ಸಂತೋಷದಿಂದ ಆರಂಭಿಸಬಹುದು. ನಮ್ಮ ಸತ್ವ ಸಂಸ್ಕಾರ ಪಥ 2 ಹಂತಗಳಲ್ಲಿ ನಡೆಯುತ್ತೆ. ಮೊದಲ ಹಂತ ಗರ್ಭಪೂರ್ವ ಸಂಸ್ಕಾರ, ಅಂದ್ರೆ ಗರ್ಭಧಾರಣೆಗೂ ಮುಂಚಿನ ಪವಿತ್ರವಾದ ತಯಾರಿ. ಎರಡನೇ ಹಂತ ಗರ್ಭ ಸಂಸ್ಕಾರ, ಅಂದ್ರೆ ಗರ್ಭಧಾರಣೆ ನಂತರದಿಂದ ಶಿಶು ಜನ್ಮದ ತನಕ ನಡೆಯೋ ದೈವಿ ಸಂಸ್ಕಾರದ ಪ್ರಕ್ರಿಯೆಯಾಗಿದೆ. ಈ ಎರಡೂ ಹಂತಗಳನ್ನ ಸೇರಿ ಮಾತೃತ್ವದ ಸಂಪೂರ್ಣ ವೇದ ಸಂಸ್ಕೃತಿಯನ್ನ ಪುನಃ ಜೀವಂತಗೊಳಿಸುತ್ತೆ. ಈ 9 ತಿಂಗಳ ಪ್ರಯಾಣ ಕೇವಲ ತರಗತಿಯಲ್ಲ, ಅದು ತಾಯಿಯ ಒಳ ಜೀವನದ ಪವಿತ್ರವಾದ ಪಥ ಆಗಿದೆ. ಪ್ರತಿ ದಿವಸ ಗರ್ಭ ಸಂವಾದ ಧ್ಯಾನ, ಮಂತ್ರ, ಯೋಗ ಮತ್ತು ಮೌನದ ಮೂಲಕ ತಾಯಿ ತನ್ನೊಳಗಿನ ದೈವತಾ ಶಕ್ತಿಯನ್ನ ಅರಿತುಕೊಳ್ಳೋ ಯಾತ್ರೆಯಾಗಿದೆ. ಈ ಪವಿತ್ರ ಪ್ರಯಾಣಕ್ಕೆ ಮನಸ್ಸನ್ನ ತೆರೆದು ಆತ್ಮ ಸ್ಪಂದನದಿಂದ ಪ್ರವೇಶಿಸಿ ಗರ್ಭದಲ್ಲೇ ದೈವತಾ ಸ್ಫೂರ್ತಿಯನ್ನ ಅರಳಿಸೋಣ. ಈ ಒಂದು ತರಗತಿಗೆ ಜಾಯಿನ್ ಆಗುವವರಿಗೆ ಮೊದಲ 10 ಜನರಿಗೆ ಒಂದು ಫೀಸ್ ಸ್ಟ್ರಕ್ಚರ್ ಇರುತ್ತೆ. ನಂತರ ಜಾಯಿನ್ ಆಗೋ 10 ಜನರಿಗೆ ಫೀಸ್ ಸ್ಟ್ರಕ್ಚರ್ ಚೇಂಜ್ ಇರುತ್ತೆ. ಹತ್ತತ್ತು ಜನರಿಗೂ ಫೀಸ್ ಸ್ಟ್ರಕ್ಚರ್ ಚೇಂಜ್ ಆಗ್ತಾ ಹೋಗುತ್ತೆ.